ಇತ್ತೀಚೆಗೆ KSRTC ಬಸ್ಗಳ ಅಪಘಾತದ ಸಂಖ್ಯೆ ಹೆಚ್ಚಾಗಿತ್ತು. ಇದು ಯಾಕೆ ಹೀಗಾಗ್ತಾ ಇದೆ ಅಂತ ಸಮೀಕ್ಷೆನ ನಡೆಸೋದಕ್ಕೆ ಅಥವಾ ಒಂದ್ ರೀತಿ ಅಧ್ಯಯನ ನಡೆಸೋದಕ್ಕೆ ಅಂತ ಒಂದು ವಿಶೇಷವಾದ ತಂಡವನ್ನ ರಚನೆ ಮಾಡಲಾಯಿತು. ಆಗ ಹೊರಬಿದ್ದಿತ್ತು ಆಘಾತಕಾರಿ ಸಂಗತಿ. ಹೌದು, ಈ KSRTC ಬಸ್ನ ಡ್ರೈವರ್ ಮತ್ತು ಕಂಡಕ್ಟರ್ಗಳನ್ನ ನಲವತ್ತೆಂಟು ಗಂಟೆಗಳಿಗಿಂತಲೂ ಜಾಸ್ತಿ ದುಡಿಸ್ಕೊಳ್ತಾ ಇದ್ರು. ಬ್ರೇಕ್ ಕೊಡದೆ, ನಿದ್ದೆ ಮಾಡೋಕ್ ಬಿಡದೆ ನಲವತ್ತೆಂಟು ಗಂಟೆಗಳಿಗಿಂತಲೂ ಹೆಚ್ಚಿನ ಅವಧಿಯಲ್ಲಿ ಅವರು ಕೆಲಸವನ್ನ ಮಾಡ್ತಾ ಇದ್ರು. ಹಾಗಾಗಿ ಈ ಅಪಘಾತಗಳು ಸಂಭವಿಸ್ತಾ ಇದೆ ಅನ್ನುವಂತಹ ಆಘಾತಕಾರಿ ಸುದ್ದಿ ಹೊರಬಿದ್ದಿತ್ತು. ಇನ್ನು ಈ ಒಂದು ಅಂಶ ತಿಳಿದು ಬರ್ತಾ ಇದ್ದ ಹಾಗೆ KSRTC ಕಡೆಯಿಂದ ಇದೀಗ ಮಹತ್ವದ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಅಲ್ಲದೆ ಅದನ್ನ ಇಂದಿನಿಂದ ಜಾರಿ ಕೂಡ ಗೊಳಿಸಲಾಗ್ತಾ ಇದೆ. ಏನು ಅಂತ ಅಂದ್ರೆ, ಈ KSRTC ಕೆಲಸ ಮಾಡುವಂತಹ ಬಸ್ ಡ್ರೈವರ್ಗಳು ಮತ್ತು ಕಂಡಕ್ಟರ್ಗಳಿಗೆ ಇಪ್ಪತ್ನಾಲ್ಕು ಗಂಟೆಗಳಿಗಿಂತ ಹೆಚ್ಚಿನ ಅವಧಿಯಲ್ಲಿ ಕೆಲಸವನ್ನ ಮಾಡಿಸೋ ಹಾಗಿಲ್ಲ, ಓವರ್ ಟೈಮ್ ಡ್ಯೂಟಿ ಮಾಡೋ ಹಾಗಿಲ್ಲ ಅಂತ, ಅವ್ರಿಗೂ ಕೂಡ ವಿಶ್ರಾಂತಿ ಬೇಕೇ ಬೇಕು, ವಿಶ್ರಾಂತಿ ಕೊಡ್ಲೇಬೇಕು ಅನ್ನುವಂತಹ ನಿರ್ಧಾರಕ್ಕೆ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಈ ಒಂದು ವಿಚಾರದಿಂದ ನೌಕರಿದಾರರು ಸಿಕ್ಕಾಪಟ್ಟೆ ರಿಲ್ಯಾಕ್ಸ್ಡ್ ಫೀಲ್ ಮಾಡ್ತಾ ಇದ್ದಾರೆ.